ನಮಸ್ಕಾರ ಕನ್ನಡಿಗರೇ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ನಮ್ಮ ಬೆಂಗಳೂರು ಬುಲ್ಸ್ನ ತಂಡ ಈಗಾಗಲೇ ಎರಡು ಪಂದ್ಯವನ್ನು ಆಡಿದ್ದು ಎರಡರಲ್ಲಿ ಕೂಡ ಸೋಲನ್ನೊಪ್ಪಿದೆ. ಇನ್ನು ಮುಂದೆ ಇಲ್ಲಿ ಬುಲ್ಸ್ ಬಂದ್ಬಿಟ್ಟು ಐದು ಸೆಪ್ಟೆಂಬರ್ಗೆ U MUMBAದ ಎದುರಿಗೆ ತನ್ನ ಮೂರನೆಯ ಪಿ ಕೆ ಎಲ್ ಪಂದ್ಯವನ್ನು ಆಡಲಿದ್ದು, ಆ ಪಂದ್ಯಕ್ಕಿಂತ ಮುಂಚೆ ನಮ್ಮ ಸ್ಟಾರ್ಟಿಂಗ್ ಸೆವೆನಲ್ಲಿ ಕೆಲವು ತುಂಬ ದೊಡ್ಡ ಬದಲಾವಣೆಗಳು ಆಗಲಿದೆ. ಹೌದು ಫ್ರೆಂಡ್ಸ್, ದಬಂಗ್ ದೆಲ್ಲಿಯ ಮುಂದಿನ ಪಂದ್ಯದಲ್ಲಿ ನಮ್ಮ ಡಿಫೆನ್ಸ್ ಮತ್ತು ರೇಡಿಂಗ್ ಎರಡು ಕೂಡ ತುಂಬಾ ಕಳಪೆಯಾದಂಥ ಒಂದು ಪರ್ಫಾರ್ಮೆನ್ಸನ್ನು ಕೊಟ್ಟಿದೆ. ಅದರಲ್ಲೂ ನಮ್ಮ ಕೆಲವು ಆಟಗಾರರು ಸ್ವಲ್ಪ ಕೂಡ ಫಾರ್ಮಲ್ಲೇ ಇಲ್ಲ. ಹಾಗಾಗಿ ಖಂಡಿತವಾಗಿ ಬಿ ಸಿ ರಮೇಶ್ ಅವರು U MUMBAದ ಮುಂದಿನ ಪಂದ್ಯಕ್ಕಿಂತ ಮುಂಚೆ ಸ್ಟಾರ್ಟಿಂಗ್ ಸೆವೆನಲ್ಲಿ ಕೆಲವು ತುಂಬ ದೊಡ್ಡ ಬದಲಾವಣೆಗಳನ್ನು ಮಾಡುತ್ತಾರೆ. ಮತ್ತು ನಿಮಗೆಲ್ಲರಿಗೂ ಗೊತ್ತೇ ಇದೆ U MUMBA ಒಂದು ಎಷ್ಟು ಸ್ಟ್ರಾಂಗ್ ಆದ ತಂಡವಂತ. ನಾವು ಇವರೆದುರಿಗೆ ಗೆಲ್ಲಬೇಕಂದ್ರೆ ಯಾವುದೇ ಒಂದು ತಪ್ಪು ಮಾಡುವಂತೆ ಇಲ್ಲ. ಹಾಗಾಗಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಮುಂದಿನ ಪಂದ್ಯಕ್ಕೆ ನಮ್ಮ ಸ್ಟಾರ್ಟಿಂಗ್ ಸೆವೆನ್ ಯಾವ ಥರ ಇರಬಹುದು ಅಂತ ನೋಡೋಣ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೂಡ ಲೈಕ್ ಮಾಡಿ ಇಟ್ಕೊಳ್ಳಿ. ಹಾಗಾದರೆ ನಾವು ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಶುರು ಮಾಡೋಣ. ಸೊ ಮೊನ್ನೆಯ ಪಂದ್ಯದಲ್ಲಿ ನೀವೆಲ್ಲರೂ ನೋಡಿರಬಹುದು, ನಮ್ಮ ಡಿಫೆಂಡರ್ಗಳು ತುಂಬಾ ಒಂದು ಕಳಪೆಯಾದಂಥ ಪರ್ಫಾರ್ಮೆನ್ಸನ್ನು ಕೊಟ್ಟಿದ್ದರು. ಹಾಗಾಗಿ ನಂತರ ಇಲ್ಲಿ ಬಿ ಸಿ ರಮೇಶ್ ಅವರು ಕೆಲವು ಸಬ್ಸ್ಟಿಟ್ಯೂಷನ್ ಅನ್ನು ಮಾಡಿದ್ದು, ಆಮೇಲೆ ಸಬ್ಸ್ಟಿಟ್ಯೂಟ್ ಆಟಗಾರನಾಗಿ ಬಂದ ಜಿತೇಂದರ್ ಯಾದವ್ ಮತ್ತು ಮನೀಶ್ ದುಲ್ ಅವರು ಒಂದು ಡೀಸೆಂಟ್ ಆದಂಥ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟರು. ಹಾಗಾಗಿ ಖಂಡಿತವಾಗಿಯೂ ನಾಳೆಯ ಪಂದ್ಯಕ್ಕೆ ನಮ್ಮ ಡಿಫೆನ್ಸಲ್ಲಿ ಅಂತೂ ಕೆಲವು ತುಂಬಾ ದೊಡ್ಡ ಬದಲಾವಣೆಗಳು ಆಗುತ್ತೆ. ಸೊ ನಾವೀಗ ನಮ್ಮ ಸ್ಟಾರ್ಟಿಂಗ್ ಸೆವೆನ್ ನೋಡೋದಾದರೆ ಮೊದಲಿಗೆ ಈ ಪಂದ್ಯಕ್ಕೆ ಕೂಡ ಸೆಂಟರ್ ರೈಡರ್ ಆಗಿ ನಮಗೆ ಆಕಾಶ್ ಶಿಂದೆ ಅವರೇ ನೋಡಲಿಕ್ಕೆ ಸಿಗುತ್ತಾರೆ. ಹೌದು, ಆಕಾಶ್ ಶಿಂದೆ ಅವರು ಕಳೆದ ಪಂದ್ಯದಲ್ಲಿ ಏನು ಕೂಡ ಪರ್ಫಾರ್ಮೆನ್ಸ್ ಅನ್ನು ಕೊಡಲಿಲ್ಲ. ಇವರು ಕೇವಲ ಮೂರು ಪಾಯಿಂಟ್ಸ್ ಅಷ್ಟೇ ಗಳಿಸಿದರು, ಅಂದರೆ ಎರಡು ರೇಡ್ ಪಾಯಿಂಟ್ ಮತ್ತು ಒಂದು ಟ್ಯಾಕಲ್ ಪಾಯಿಂಟ್. ಆದರೆ ಇವರ ಮುಂದಿನ ಪಂದ್ಯಕ್ಕೆ ಚೇಂಜ್ ಆಗುವುದಿಲ್ಲ, ಯಾಕೆಂದರೆ ಇವರು ನಮ್ಮ ವೈಸ್ ಕ್ಯಾಪ್ಟನ್ ಆಗಿದ್ದು ಇನ್ನು ಮುಂದೆ ಬರುವ ಪಂದ್ಯಗಳಲ್ಲಿ ಖಂಡಿತವಾಗಿ ಇವರು ಫಾರ್ಮ್ಗೆ ಬರುತ್ತಾರೆ. ಆಮೇಲೆ ನಾವು ನಮ್ಮ ಇಬ್ಬರು ಕವರ್ ಆಟಗಾರರ ಬಗ್ಗೆ ಮಾತಾಡೋದಾದರೆ ಮೊನ್ನೆಯ ಪಂದ್ಯದಲ್ಲಿ ರೈಟ್ ಕವರಲ್ಲಿ ಸಂಜಯ್ ದುಲ್ ಮತ್ತು ಲೆಫ್ಟಲ್ಲಿ ಧೀರಜ್ ನಯನ್ ಅವರು ಆಡಿದರು. ಆದರೆ ನಿಮಗೆಲ್ಲರಿಗೂ ಗೊತ್ತೇ ಇದೆ ಧೀರಜ್ ನಯನ್ ಅವರು ಎಷ್ಟೊಂದು ಕಳಪೆಯಾದಂಥ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟರಂತ. ಅಂದರೆ ಇವರು ಪದೇ ಪದೇ ಪಾಯಿಂಟ್ಸ್ ಅನ್ನು ಬಿಟ್ಟು ಕೊಡ್ತಾ ಇದ್ದರು. ಅದಕ್ಕಾಗಿ ಇಲ್ಲಿ ಬಿ ಸಿ ರಮೇಶ್ ಅವರು ಸಬ್ಸ್ಟಿಟ್ಯೂಟ್ ಅನ್ನು ಮಾಡಿದ್ದು ಮನೀಶ್ ದುಲ್ ಅವರನ್ನು ಲೆಫ್ಟ್ ಕವರ್ಗೆ ತಂದರು. ಆಮೇಲೆ ಇವರು ಬಂದ್ಬಿಟ್ಟು ಇಲ್ಲಿ ಎರಡು ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದು ಮುಂದಿನ ಪಂದ್ಯಕ್ಕೆ ಕೂಡ ಖಂಡಿತವಾಗಿಯೂ ಮನೀಶ್ ದುಲ್ ಅವರು ಲೆಫ್ಟ್ ಕವರಲ್ಲಿ ಆಡುತ್ತಾರೆ. ಆಮೇಲೆ ನಾವಿಲ್ಲಿ ನಮ್ಮಿಬ್ಬರು ಇನ್ನಾಟಗಾರರ ಬಗ್ಗೆ ಮಾತಾಡೋದಾದ್ರೆ ಮೊನ್ನೆಯ ಪಂದ್ಯಕ್ಕೆ ರೈಟಿನಲ್ಲಿ ಆಶೀಶ್ ಮಲಿಕ್ ಅವರು ಆಡಿದ್ರೆ ಲೆಫ್ಟ್ ಅಲ್ಲಿ ಅಲಿರೇಜಾ ಮಿರ್ಜಾಯಿನ್ ಅವರು ಆಡಿದ್ರು. ಇಲ್ಲಿ ಅಲಿರೇಜಾ ಮಿರ್ಜಾಯಿನ್ ಅವರಂತೂ ದಬಂಗ್ ದೆಲ್ಲಿಯ ಮುಂದೆ ಸೂಪರ್ ಟೆನ್ ಅನ್ನು ಕಂಪ್ಲೀಟ್ ಮಾಡಿದ್ದು. ಹಾಗಾಗಿ ಬಿ ಸಿ ರಮೇಶ್ ಅವರು ಇವರನ್ನು ಇಲ್ಲಿ ಯಾವುದೇ ಕಾರಣಕ್ಕೆ ಚೇಂಜ್ ಮಾಡುವುದಿಲ್ಲ. ಇನ್ನೊಂದು ಕಡೆ ಆಶೀಶ್ ಮಲಿಕ್ ಅವರು ಕೂಡ ದಬಂಗ್ ದೆಲ್ಲಿಯ ಮುಂದೆ ಎಂಟು ಪಾಯಿಂಟ್ಸ್ ಅನ್ನು ಗಳಿಸಿದರು. ಹಾಗಾಗಿ ಇವರು ಕೂಡ ಇಲ್ಲಿ ಕನ್ಸಿಸ್ಟೆಂಟ್ ಆಗಿ ಪಾಯಿಂಟ್ಸ್ ಅನ್ನು ಗಳಿಸ್ತಾ ಇದ್ದು ಈ ಇಬ್ಬರು ಆಟಗಾರರು ಶೋರ್ ಆಗಿ ಇನ್ನು ಮುಂದೆ ಬರುವ ಪಂದ್ಯಗಳಲ್ಲಿ ಕೂಡ ಆಡುತ್ತಾರೆ. ಹಾಗಾಗಿ ನಮ್ಮ ಬೆಂಗಳೂರು ಬುಲ್ಸ್ನ ಮೂರು ರೇಡರ್ಗಳು ಕೂಡ ಫಿಕ್ಸ್ ಆಗಿರುವುದರಿಂದ ಇನ್ನೂ ಕೂಡ ಬರುವ ಪಂದ್ಯಗಳಲ್ಲಿ ನಮ್ಮ ಗಣೇಶ ಬಿ ಅವರು ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ ನೋಡಲಿಕ್ಕೆ ಸಿಗುವುದಿಲ್ಲ.
ಮೋಸ್ಟ್ಲಿ ಇವರು ಮುಂದಿನ ಪಂದ್ಯಗಳಲ್ಲಿ ಕೂಡ ಆ್ಯಸ್ ಅ ಸಬ್ಸ್ಟಿಟ್ಯೂಟ್ ಆಟಗಾರನಾಗಿ ಬರಬಹುದು. ಆಮೇಲೆ ಕೊನೆಗೆ ನಾವಿಲ್ಲಿ ನಮ್ಮಿಬ್ಬರು ಕಾರ್ನರ್ ಆಟಗಾರರ ಬಗ್ಗೆ ಮಾತಾಡೋದಾದರೆ ಅದು ಬಂದ್ಬಿಟ್ಟು ಯೋಗೇಶ್ ದಯ್ಯ ಮತ್ತು ಅಂಕುಶ್ ರಾಠಿ ಅವರೇ ಇರುತ್ತಾರೆ. ಯೋಗೇಶ್ ದಯ್ಯರವರು ದಬಂಗ್ ಡೆಲ್ಲಿಯ ಮುಂದೆ ಎರಡು ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದರು. ಅಂದರೆ ಇವರು ನಿಧಾನವಾಗಿ ತನ್ನ ಒಂದು ನೈಜ ಆಟಕ್ಕೆ ಮರಳುತ್ತಾ ಇದ್ದಾರೆ. ಆದರೆ ಇನ್ನೊಂದು ಕಡೆ ಅಂಕುಶ್ ರಾಠಿ ಅವರು ದಬಂಗ್ ಡೆಲ್ಲಿಯ ಮುಂದೆ ಒಂದೇ ಒಂದು ಟ್ಯಾಕಲ್ ಪಾಯಿಂಟ್ ಅನ್ನು ಗಳಿಸಲಿಲ್ಲ. ಇವರು ಕೂಡ ಒಂದು ತುಂಬಾ ದೊಡ್ಡ ರೀಸನ್ ನಾವು ನಿನ್ನೆಯ ಪಂದ್ಯವನ್ನು ಸೋಲಲು. ಇಲ್ಲೇನಾದರೂ ಅಂಕುಶ್ ರಾಠಿ ಅವರು ಕೂಡ ಒಂದು ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದ್ದರೆ ನಾವು ಈ ಪಂದ್ಯವನ್ನು ಗೆಲ್ಲಬಹುದಾಗಿತ್ತು. ಆದರೆ ಫ್ರೆಂಡ್ಸ್, ಮುಂದಿನ ಪಂದ್ಯಗಳಲ್ಲಿ ಖಂಡಿತವಾಗಿಯೂ ನಮ್ಮಿಬ್ಬರು ಕಾರ್ನರ್ ಆಟಗಾರರು ತಮ್ಮ ಒಂದು ನೈಜ ಆಟವನ್ನು ತೋರಿಸುತ್ತಾರೆ. ಸೊ ಇದು ಆಗಿತ್ತು ನನ್ನ ಪ್ರಕಾರ you ಮುಂಬಾದ ಮುಂದಿನ ಪಂದ್ಯಕ್ಕೆ ನಮ್ಮ ಹೊಸ ಸ್ಟಾರ್ಟಿಂಗ್ ಸೆವೆನ್. ನಿಮ್ಮ ಇದರ ಬಗ್ಗೆ ಅಭಿಪ್ರಾಯವೇನು ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಸಿಗೋಣ ಹೀಗೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬಾಯ್.